ಆದ್ರೆ ಇವತ್ತು ಕೂಡ ಸರ್ಕಾರಿ ಶಾಲೆಗಳಿಗೆ ಯಾಕೆ ಹೆಚ್ಚು ಜನ ಆಕರ್ಷಿತರಾಗ್ತಾ ಇಲ್ಲ? ಯಾಕೆ ಶಾಲೆಗಳು ಮುಚ್ಚತಕ್ಕಂತ ಒಂದು ವಾತಾವರಣ ನಿರ್ಮಾಣ ಆಗ್ತಾ ಇದೆ? ಇದಕ್ಕೆ ಕಾರಣ ಏನು? ನಾನು ಮೊನ್ನೆ ದಿವಸ ಸೆಷನ್ ಅಲ್ಲಿ ಕೂಡ ಇದನ್ನ ಪ್ರಶ್ನೆ ಮಾಡಿದ್ದೆ.
ಒಂದು ರೌಂಡ್ ಹೊರಗಡೆ ಎತ್ಕೊಂಡು ಹೋಗಿ ಬಂದ್ಬಿಡು ಹೋಗಿ.
ಶಿಕ್ಷಣ ಇಲಾಖೆಯ ಶಾಲೆಗಳು, ಸರ್ಕಾರಿ ಶಾಲೆಗಳು ಯಾಕೆ ಮುಚ್ತಾ ಇದ್ದಾರೆ?
ಹೋಗು.
ಯಾಕೆ ಸರ್ಕಾರಿ ಶಾಲೆಗಳಿಗೆ ಹೆಚ್ಚು ಏನು ಪ್ರವೇಶ ಆಗ್ತಾ ಇಲ್ಲ? ಇದಕ್ಕೊಂದು ಅಧ್ಯಯನ ಆಗ್ಬೇಕು. ಏನಲ್ಲಿ ಸರಿಯಾದ ಗುಣಮಟ್ಟದ ಶಿಕ್ಷಣ ಸಿಗ್ತಿಲ್ಲ ಅಂತ ನಾವು ಸೇರಿಸ್ತಿಲ್ವಾ? ಅಥವಾ ಅಲ್ಲಿ ಇಂಗ್ಲಿಷಿನ ವ್ಯಾಮೋಹಕ್ಕೊಳಗಾಗಿ ನಾವು ಖಾಸಗಿ ಶಾಲೆಗಳಿಗೆ ಸೇರಿಸ್ತಿದೀವ?
ಹೇಳಿ ಹೇಳಿ. ಹಲೋ,
ಅಥವಾ ಖಾಸಗಿ ಶಾಲೆಗಳಲ್ಲಿ ಇರ್ತಕ್ಕಂಥ ವಾತಾವರಣ, ಎನ್ವೈರನ್ಮೆಂಟ್ ಸರ್ಕಾರಿ ಶಾಲೆಗಳಲ್ಲಿ ನಿರ್ಮಾಣ ಮಾಡೋದಕ್ಕೆ ನಮ್ ಕೈಲಿ ಸಾಧ್ಯ ಆಗ್ತಾ ಇಲ್ವಾ?
ಹೇಳಿ ಹೇಳಿ ಹೇಳಿ. ಬೆಂಗಳೂರಲ್ಲಿ ಒಂದು ಸ್ವಲ್ಪ ಅದೇ ಅದೇ ನಂಬರ್
ಯಾವ ಕಾರಣಕ್ಕೆ ಇವತ್ತು ಸರ್ಕಾರಿ ಶಾಲೆಗಳ ಪ್ರವೇಶ ಕಡಿಮೆ ಆಗ್ತಾ ಇದೆ? ಯಾಕೆ ಸರ್ಕಾರಿ ಶಾಲೆಗಳನ್ನ ಮುಚ್ಚಂತ ವಾತಾವರಣ ನಿರ್ಮಾಣ ಆಗ್ತಾ ಇದೆ? ಇದಕ್ಕೇನ್ ನಾವು ಯೋಚನೆ ಮಾಡಬೇಕು? ಯಾವ ರೀತಿಯ ಪರ್ಯಾಯವಾಗಿ ಆಲೋಚನೆಗಳು ಮಾಡಬೇಕು? ಇವೆಲ್ಲವನ್ನು ಕೂಡ ನಾನು ಮೊನ್ನೆ ಸದನ ನಡೆಯುವಂತ ಸಂದರ್ಭದಲ್ಲಿ ಮಧು ಬಂಗಾರಪ್ಪನವರಿಗೆ ಪ್ರಶ್ನೆ ಹಾಕಿದ್ದೆ. ಅವರು ಕೂಡ ಬಹಳಷ್ಟು ಕಾರ್ಯಕ್ರಮಗಳು, ಸರ್ಕಾರ ತೆಗೆದುಕೊಂಡಂತ ಕಾರ್ಯಕ್ರಮಗಳನ್ನ ಬಹಳ ಸವಿಸ್ತಾರವಾಗಿ ತಿಳಿಸಿದ್ರು ಕೂಡ ಎಲ್ಲ ಒಂದ್ ಕಡೆ ಅವರು 3 ವರ್ಷಗಳ ಡಾಟಾ ಕೊಟ್ಟಿದ್ದೆ ನನಗೆ. ಸರ್ಕಾರಿ ಶಾಲೆಯ ಪ್ರವೇಶಗಳು ಕಡಿಮೆನೇ ಆಗಿದೆ 3 ವರ್ಷದಿಂದ. ಇಷ್ಟೆಲ್ಲ ಕಾರ್ಯಕ್ರಮಗಳು ಕೊಟ್ಟರು ಕೂಡ ಇಡೀ ರಾಜ್ಯದಾದ್ಯಂತ ಸರ್ಕಾರಿ ಶಾಲೆಗಳ ಪ್ರವೇಶ ಕಡಿಮೆ ಆಗ್ತಾ ಇದೆ.
ಜಿಆರ್ ಆರ್ಥೋಪೆಡಿಕ್ಸ್ ಕೋಲಾರ್ ಮೂಳೆ ಚಿಕಿತ್ಸಾ ಕೇಂದ್ರ. ಅತ್ಯಾಧುನಿಕ ತಂತ್ರಜ್ಞಾನ ಬಳಸಿ ಎಲ್ಲ ಮೂಳೆ ಸಂಬಂಧಿ ಸಮಸ್ಯೆಗಳಿಗೆ ಪರಿಹಾರ. ಜಾಯಿಂಟ್ ರಿಪ್ಲೇಸ್ಮೆಂಟ್, ಸ್ಪೋರ್ಟ್ಸ್ ಸಂಬಂಧಿ ಸಮಸ್ಯೆಗಳು, ಮೂಳೆ ಮುರಿತ, ಸ್ಪೈನ್ ಶಸ್ತ್ರಚಿಕಿತ್ಸೆಗಾಗಿ ನುರಿತ ಮೂಳೆ ತಜ್ಞರನ್ನು ಸಂಪರ್ಕಿಸಲು 7022532255ಕ್ಕೆ ಇಂದೇ ಕರೆ ಮಾಡಿ.
ಇದಕ್ಕೆ ಏನ್ ಕಾರ್ಯಕ್ರಮ ಹಾಕ್ಬೇಕು ಅಂತ ಹೇಳಿ ನಾನು ಕೇಳಿದ್ದೆ. ಹಂಗಾಗಿ ನಿಮಗೆ ಹೆಚ್ಚು ಜವಾಬ್ದಾರಿ ಇರ್ತದೆ. ಇವತ್ತು ನಮ್ಮ CEO ಸಾಹೇಬರು ಮಾತಾಡ್ತಿದ್ರು, ಸರ್ ನಾನು ಆಲ್ಮೋಸ್ಟ್ ನಮ್ಮ ಜಿಲ್ಲೆಯ ಸರ್ಕಾರಿ ಶಾಲೆಗಳು ಒಂದು 60%ಗಿಂತ ಹೆಚ್ಚು ನಾನು ಕೂಡ ಭೇಟಿ ಕೊಡ್ತಾ ಇದ್ದೀನಿ, ನಮ್ಮ ಜಿಲ್ಲಾಧಿಕಾರಿಗಳು ಕೂಡ ಭೇಟಿ ಕೊಡ್ತಾ ಇದ್ದಾರೆ. ಬಹಳಷ್ಟು ಸುಧಾರಿಸಂತ ಪ್ರಯತ್ನಗಳನ್ನ ಮಾಡ್ತಾ ಇದ್ದೀವಿ. ಕೆಲವು ಕಡೆ ನಮಗೇನೆ ಬಹಳ ಖುಷಿ ಆಗ್ತದೆ, ಅಲ್ಲಿರ್ತಕ್ಕಂಥ ಟೀಚರ್ಸು ಬಹಳ ಆಸಕ್ತಿ ತೆಗೆದುಕೊಂಡು ಬಹಳ ಕಮಿಟ್ಮೆಂಟ್ ಇಂದ ಬಹುಶಃ ಅವ್ರ ಸ್ವಂತ ಸಂಬಳದಲ್ಲಿ ಖರ್ಚು ಮಾಡಿಕೊಂಡು ಆ ಒಳ್ಳೆ ವಾತಾವರಣ ನಿರ್ಮಾಣ ಮಾಡಿ ಉತ್ತಮವಾದಂಥ ಗುಣಮಟ್ಟವಾದಂಥ ಶಿಕ್ಷಣ ಕೊಡ್ತಕ್ಕಂಥ ಪ್ರಯತ್ನಗಳು ಮಾಡ್ತಾ ಇದ್ದಾರೆ.
ಅಣ್ಣ ಹೇಳಣ್ಣ. ಹಾಂ, ಹೇಳಿ ಹೇಳಿ. ಹಾಂ, ಓಕೆ ಓಕೆ ಅಣ್ಣ. ಹ್ಞೂ, ಗೊತ್ತು ಗೊತ್ತಣ್ಣ.
ಆದ್ರೂ ಅದು ಕೆಲವೇ ಕೆಲವು ಕಡೆ, ಎಲ್ಲ ಕಡೆ ಆ ರೀತಿಯ ವಾತಾವರಣ ನೋಡೋದಕ್ಕೆ ಆಗ್ತಾ ಇಲ್ಲ. ಹಂಗಾಗಿ ಶಿಕ್ಷಣ ಇಲಾಖೆಯ ಜವಾಬ್ದಾರಿ ಅನ್ನುವಂಥ DDP ಅವರು ಮತ್ತು BO ಅವರು ಕೂಡ ನಿಮಗೂ ಕೂಡ ಜವಾಬ್ದಾರಿ ಇದೆ. ನೀವು ಕೂಡ ಭೇಟಿ ಕೊಡ್ತಾ ಇರಬೇಕು, ಅವರನ್ನ ತಿದ್ದಕ್ಕಂಥ ಕೆಲಸ ಮಾಡ್ತಾ ಇರಬೇಕು. ಅಲ್ಲಿ ಒಳ್ಳೆಯ ವಾತಾವರಣ ನಿರ್ಮಾಣ ಆಗ್ತಕ್ಕಂಥದ್ದಕ್ಕೆ ಕೂಡ ನೀವು ಕೂಡ ಪ್ರಯತ್ನಗಳು ಮಾಡ್ಬೇಕು. ಬರೀ DC CEO ಜನಪ್ರತಿನಿಧಿಗಳೇ ಮಾಡುವಂಥದ್ದಲ್ಲ, ಇಲಾಖೆ ನಿಮಗೆ ದೊಡ್ಡ ಜವಾಬ್ದಾರಿ ಕೊಟ್ಟಿದ್ದಾರೆ.
ಯಾಕೆ ನಾನು ಇಷ್ಟೆಲ್ಲ ಹೇಳ್ತೀನಿ ಅಂದ್ರೆ, ಸರ್ಕಾರಿ ಶಾಲೆಗೆ ಬರ್ತಕ್ಕಂಥವರೆಲ್ಲ ಬಡವ್ರ ಮಕ್ಕಳು. ಇವತ್ತು ಅವ್ರು ನಿಮ್ಮ ಮೇಲೆ ನಂಬಿಕೆ ಇಟ್ಟು, ವಿಶ್ವಾಸ ಇಟ್ಟು ನಿಮ್ಮ ಹತ್ರ ಕಳಿಸ್ಕೊಡ್ತಾ ಇದ್ದಾರೆ. ಅವ್ರಿಗೆ ಸಾಧ್ಯ ಆಗೋದಿಲ್ಲ ಖಾಸಗಿ ಶಾಲೆಗಳಿಗೆ ಸೇರ್ಸೋದಕ್ಕೆ, ದುಬಾರಿ ಇದೆ. ಹಂಗಾಗಿ ದಯವಿಟ್ಟು ಕೂಡ ನೀವು ಯಾರು ಅನ್ಯತಾ ಭಾವಿಸಬಾರ್ದು. ನಿಮ್ಮ ಮಕ್ಕಳ ರೀತಿಯಲ್ಲಿ, ಇವಾಗ ನಮ್ಮ ಮಕ್ಕಳನ್ನ ನಾವು ಮನೆಯಲ್ಲಿ ಯಾವ ರೀತಿ ಪೋಷಣೆ ಮಾಡ್ತೀವಿ, ನಮ್ಮ ಮಕ್ಕಳಿಗೆ ನಾವು ಯಾವ ರೀತಿ ಶಿಕ್ಷಣ ಕೊಡಬೇಕು ಅಂತ ಬಯಸ್ತೀವಿ, ನಮ್ಮ ಮಕ್ಕಳಿಗೆ ನಾವು ಯಾವ ರೀತಿ ಫ್ಯೂಚರ್ ಕೊಡಬೇಕು, ಯಾವ ರೀತಿ ಉದ್ಯೋಗಕ್ಕೆ ಹೋಗ್ಬೇಕು ಅಂತ ನಾವು ಕನಸು ಕಾಣ್ತೀವಿ, ಅದೇ ರೀತಿ ಅವರ ಮಕ್ಕಳನ್ನು ಕೂಡ ನಿಮ್ಮ ಮೇಲೆ ವಿಶ್ವಾಸ ಇಟ್ಟು, ನಿಮ್ಮ ಮೇಲೆ ನಂಬಿಕೆ ಇಟ್ಟು ಸೇರಿಸಿದಂತ ಸಂದರ್ಭದಲ್ಲಿ, ಅದರಲ್ಲೂ ವಿಶೇಷವಾಗಿ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣ ಬಹಳ ಪ್ರಮುಖವಾದಂಥದ್ದು. ಬೇಸ್ ಇದು. ಇಲ್ಲಿ ನೀವು ಬೇಸ್ ಗಟ್ಟಿಯಾಗಿ ಹಾಕದೆ ಹೋದ್ರೆ ಮುಂದೆ ಅವ್ರಿಗೆ ಕಷ್ಟ ಆಗ್ತದೆ. ಹೀಗಾಗಿ ದಯವಿಟ್ಟು ನೀವೆಲ್ಲ ಕೂಡ ಈ ಸರ್ಕಾರಿ ಶಾಲೆಯಲ್ಲಿ ಓದ್ತಕ್ಕಂಥ ಮಕ್ಕಳಿಗೆ ಉತ್ತಮವಾದಂಥ ಗುಣಮಟ್ಟವಾದಂಥ ಶಿಕ್ಷಣವನ್ನು ಕೊಡ್ಬೇಕು. ಯಾಕಂದ್ರೆ ಎಲ್ಲ ಸವಲತ್ತುಗಳು ಇವತ್ತು ಸರ್ಕಾರದಿಂದ ಕೊಡ್ತಾ ಇದ್ದಾರೆ ಸರ್. ಎಲ್ಲಾದು ಕೂಡ ಬಟ್ಟೆಯಿಂದ ಹಿಡಿದು, ಬುಕ್ಸ್ ಇಂದ ಹಿಡಿದು, ಟೈ ಇಂದ ಹಿಡಿದು, ಶೂಸ್ ಇಂದ ಹಿಡಿದು ಪ್ರತಿಯೊಂದು ಸರ್ಕಾರದಿಂದ ಕೊಡ್ತಾ ಇದ್ದಾರೆ. ಮಧ್ಯಾಹ್ನದ ಊಟ ಇಂದ ಹಿಡಿದು, ಮೊಟ್ಟೆಯಿಂದ ಹಿಡಿದು, ಬಾಳೆಹಣ್ಣಿಂದ ಚಿಕ್ಕಿ ಏನ್ ಬೇಕೆಲ್ಲ ಕೊಡ್ತಾ ಇದ್ದಾರೆ. ಹಾಲು ಕೊಡ್ತಾ ಇದ್ದಾರೆ, ಎಲ್ಲ ಕೊಡ್ತಾ ಇದ್ದಾರೆ. ಆದ್ರೂ ಕೂಡ ಇವತ್ತು ಶಾಲೆಯಲ್ಲಿ ಕಡಿಮೆ ಪ್ರವೇಶ ಆಗ್ತಾ ಇದ್ದಾವೆ. ಸರ್ಕಾರಿ ಶಾಲೆಗಳು ಮುಚ್ಚತಕ್ಕಂಥ ವಾತಾವರಣ ಬರ್ತಾ ಇದೆ.
ಇವ್ರ ಮಕ್ಕಳೇ ಸೇರಿಸಲ್ಲ ಸರ್.
ಇವತ್ತು ನೋಡಿ, ನೀವು ರೆಸಿಡೆನ್ಷಿಯಲ್ ಸ್ಕೂಲ್ಸ್ಗೆ ಹೋಲಿಕೆ ಮಾಡಿದ್ರೆ ಸರ್, ಇವತ್ತು ನಮ್ಮ ರೆಸಿಡೆನ್ಷಿಯಲ್ ಸ್ಕೂಲ್ಸ್ ಏನಿದಾವೆ ಸರ್, ಕೋಲಾರ ಜಿಲ್ಲೆಯ ಆಗ್ಬೋದು, ಇಡೀ ರಾಜ್ಯದಾಗ್ಬೋದು, ಒಳ್ಳೊಳ್ಳೆ ರಿಸಲ್ಟ್ಸ್ ಬರ್ತಾ ಇದೆ, ಒಳ್ಳೊಳ್ಳೆ ರಿಸಲ್ಟ್ಸ್. ಯಾವ ರೆಸಿಡೆನ್ಷಿಯಲ್ ಸ್ಕೂಲ್, ನಮ್ಮ ಉದಾಹರಣೆಗೆ ಸರ್, ನಮ್ಮ ಹಳ್ಳಿಯಲ್ಲಿ ಮದನಹಳ್ಳಿ ಮೊರಾರ್ಜಿ ದೇಸಾಯಿ ಶಾಲೆಯಲ್ಲಿ ಮೊನ್ನೆ ಒಂದು ಹೆಣ್ಮಗು 625ಕ್ಕೆ 625 ತಗೊಂಡಿದ್ದಾರೆ. ಅದು ಕೂಡ ಸರ್ಕಾರದ್ದೇ ಅಲ್ವಾ? ಅದೇನು ಪ್ರೈವೇಟ್ ಅಲ್ವಲ್ಲ. ರೆಸಿಡೆನ್ಷಿಯಲ್ ಸ್ಕೂಲ್ಸ್ ಅಲ್ಲಿ ಇವತ್ತು ಒಳ್ಳೊಳ್ಳೆ ರಿಸಲ್ಟ್ಸ್ ಬರ್ತಾ ಇದೆ. ಇವತ್ತು ಸರ್ಕಾರ ಕೂಡ ಆಲೋಚನೆ ಮಾಡಿ, ಏನು ನರ್ಸರಿಯಿಂದ PUC ವರೆಗೂ ಓದಬೇಕು, ಒಂದೇ ವಾತಾವರಣದಲ್ಲಿರ್ಬೇಕು. ಅವರಿಗೆ ನರ್ಸರಿ ಒಂದ್ ಕಡೆ ಓದ್ತಕ್ಕಂಥದ್ದು, ಮತ್ತೆ ಪ್ರೈಮರಿ ಸ್ಕೂಲು, ಮಿಡ್ಲ್ ಸ್ಕೂಲ್ ಒಂದ್ ಕಡೆ ಓದುವಂಥದ್ದು, ಮತ್ತೆ ಹೈಸ್ಕೂಲ್ ಬೇರೆ ಕಡೆ ಹೋಗ್ಬೇಕು, ಮತ್ತೆ PU ಬೇರೆ ಕಡೆ ಹೋಗ್ಬೇಕು. ವಾತಾವರಣ ಚೇಂಜ್ ಆದ್ರೆ ಬೇರೆ ಬೇರೆ ತರ ಅವರ ಪರಿಣಾಮ ಬೀರ್ತದೆ ಅಂತೇಳಿ KPS ಶಾಲೆಗಳು ಕೂಡ ಇವತ್ತು ಮಾಡ್ತಾ ಇದ್ದಾರೆ. ಇವತ್ತು KPS ಶಾಲೆಗಳು ಹೆಚ್ಚು ಹೆಚ್ಚು ಮಾಡ್ತಕ್ಕಂಥದ್ದು ಕೂಡ ಇವತ್ತು ನಮ್ಮ ಸರ್ಕಾರ, ಸಿದ್ದರಾಮಯ್ಯ ಅವ್ರ ಸರ್ಕಾರ, ವಿಶೇಷವಾಗಿ ಮಧು ಬಂಗಾರಪ್ಪ ಅವರು ಇವತ್ತು ಆಸಕ್ತಿ ತೆಗೆದುಕೊಂಡು ಇವತ್ತು KPS ಶಾಲೆಗಳು ಕೂಡ ಇವತ್ತು ಸುಮಾರು 2000 KPS ಶಾಲೆಗಳನ್ನ ನಮ್ಮ ರಾಜ್ಯದಲ್ಲಿ ಈ ವರ್ಷ ಮಂಜೂರು ಮಾಡ್ತೀನಿ ಅಂತ ಹೇಳಿದ್ದಾರೆ. ಪ್ರತಿ ವಿಧಾನಸಭಾ ಕ್ಷೇತ್ರಕ್ಕೆ 3ರಿಂದ 5 KPS ಶಾಲೆಗಳು ಕೊಡ್ತೀನಿ ಅಂತ ಹೇಳಿದ್ದಾರೆ. ರೆಸಿಡೆನ್ಷಿಯಲ್ ಸ್ಕೂಲ್ಸ್ ಹೆಚ್ಚು ಮಾಡ್ಬೇಕು. ಈಗ ನಮ್ಮ ತಾಲೂಕಿಗೆ 2 ರೆಸಿಡೆನ್ಷಿಯಲ್ ಸ್ಕೂಲ್ ಬಂದಿದೆ ಸರ್. ಒಂದು ಉತ್ತೂರಿಗೆ ಬಂದಿದೆ, ಇನ್ನೊಂದು ಕ್ಯಾಸಂಬಳ್ಳಿಗೆ ಬಂದಿದೆ. ಅದೇ ರೀತಿ ನಾವು ಯಾರು ಈಗ ನಿಮ್ಮ ಶಾಲೆಗಳಲ್ಲಿ ಓದಿರ್ತಾರೆ, ಯಾರು ಉತ್ತಮವಾದಂತಹ ಅಥವಾ ಉನ್ನತವಾದಂತಹ ಹುದ್ದೆಗಳಿಗೆ ಹೋಗಿರ್ತಾರೆ, ಅವ್ರನ್ನೆಲ್ಲ ಕರೆಸ್ಕೋಬೇಕು, ಅವರನ್ನ ಬಳಸ್ಕೋಬೇಕು. ನೋಡಿ, ನೀವು ಓದಂತ ಶಾಲೆ, ಇವತ್ತು ನೀವು ಈ ಆಫೀಸರ್ ಆಗಿದ್ದೀರಿ, ಈ ಶಾಲೆಗೆ ಏನಾದ್ರೂ ಮಾಡಿ ಅಂತ ಕೇಳಬೇಕು.
ನಮ್ಮ ಊರು ನಮ್ಮ ಶಾಲೆ ಅಂತಕ್ಕಂಥ ಒಂದು ಭಾವನೆ ಅವರಲ್ಲಿ ಬರಬೇಕು. ಅದನ್ನ ನೀವು ತರಬೇಕು. ನೀವು ಕೇಳ ತಗೋಬೇಕು, ಯಾರ್ಯಾರು ಇಲ್ಲಿ ಇದ್ರು, ಯಾರ್ಯಾರು ಇಲ್ಲಿ ಓದ್ಕೊಂಡಿದ್ದಾರೆ, ಏನೇನ್ ಪ್ರೊಫೆಷನ್ ಇದ್ದಾರೆ. ಬಹಳ ದೊಡ್ಡ ದೊಡ್ಡ ಪ್ರೊಫೆಷನ್ಸ್ ಹೋಗಿರ್ತಾರೆ, ಮರ್ತು ಹೋಗ್ಬಿಟ್ಟಿರ್ತಾರೆ. ಅವ್ರನ್ನೆಲ್ಲ ಇನ್ವಾಲ್ವ್ ಮಾಡ್ಕೋಬೇಕು. ಎಲ್ಲ ಕೂಡ ಸರ್ಕಾರದಿಂದ ಮಾಡಕ್ ಆಗೋದಿಲ್ಲ. ಬಳಸ್ಕೊಂಡು ಅಲ್ಲಿ ಒಳ್ಳೆ ವಾತಾವರಣ ನಿರ್ಮಾಣ ಮಾಡಿ, ಯಾವ ಪ್ರೈವೇಟ್ ಶಾಲೆಯೂ ಕೂಡ ಕಡಿಮೆ ಕಡಿಮೆ ಇಲ್ದಂಗೆ ನಮ್ಮ ಸರ್ಕಾರಿ ಶಾಲೆಗಳ ವಾತಾವರಣ ನಿರ್ಮಾಣ ಮಾಡಬೇಕು. ಬರೀ ಸರ್ಕಾರದಿಂದ ಬರ್ತದೆ, ಸರ್ಕಾರದಿಂದ ಬಂದ್ರೆ ಮಾಡೋಣ, ಅಷ್ಟು ಮಾತ್ರ ನಮ್ಮ ಜವಾಬ್ದಾರಿ ಅಂತ ಆಗ್ಬಾರ್ದು. ಯಾಕಂದ್ರೆ ಬಹಳ ಜನ ಮುಂದೆ ಬರ್ತಾರೆ ಕೂಡ. ಇವತ್ತು ಸರ್ಕಾರ ಕೂಡ ಆ ಯೋಜನೆಯನ್ನ ರೂಪಿಸ್ತಾ ಇದ್ದಾರೆ. ಇವತ್ತು ಆ ಯೋಜನೆ ರೂಪಿಸಿ ಮೊದಲ ಶಾಲೆಯನ್ನ ನಮ್ಮ ಮುಖ್ಯಮಂತ್ರಿಗಳೇ ದತ್ತಕ್ಕೆ ತಗೊಂಡಿದ್ದಾರೆ. ಎರಡನೇದು ನಮ್ಮ ಮಧು ಬಂಗಾರಪ್ಪ ದತ್ತಕ್ಕೆ ತಗೊಂಡಿದ್ದಾರೆ ಅವ್ರು ಓದಂತ ಶಾಲೆನ. ನೀವು ಕೂಡ ಅದೇ ತರನೇ ಆ ಹಳ್ಳಿಯಲ್ಲಾಗ್ಲಿ ಆ ಶಾಲೆಯಲ್ಲಾಗ್ಲಿ ಓದಂತವ್ರು ಡಾಕ್ಟರ್ಸ್ ಆಗಿರ್ತಾರೆ, ಇಂಜಿನಿಯರ್ಸ್ ಆಗಿರ್ತಾರೆ, ಅಡ್ವೊಕೇಟ್ಸ್ ಆಗಿರ್ತಾರೆ, IAS ಆಗಿರ್ತಾರೆ, KAS ಆಗಿರ್ತಾರೆ, ಅಥವಾ ಒಳ್ಳೊಳ್ಳೆ ದೊಡ್ಡ ದೊಡ್ಡ ಜನಪ್ರತಿನಿಧಿಗಳಾಗಿರ್ತಾರೆ. ಒಂದು ಎರಡು ಆ ರೀತಿ ಮಾಡಿದ್ರೆ ಒಬ್ಬರು ನೋಡಿ ಇನ್ನೊಬ್ರು, ಒಬ್ಬರು ನೋಡಿ ಇನ್ನೊಬ್ರು, ಅವರು ಕೂಡ ದತ್ತಕ್ಕೆ ತಗೊಳ್ತಕ್ಕಂಥದ್ದು, ಶಾಲೆ ಅಭಿವೃದ್ಧಿ ಮಾಡ್ತಕ್ಕಂಥದ್ದು, ಮತ್ತೆ ಅವರು ಯಾರ್ಯಾರಿಗೆ ಬೇಕು ಅವರು ಸ್ನೇಹಿತರನ್ನೆಲ್ಲ ಸೇರಿಸ್ಕೊಂಡು ಕೂಡಿಸ್ಕೊಂಡು ಆ ಶಾಲೆ ಅಭಿವೃದ್ಧಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಕ್ಕಂಥದ್ದಕ್ಕೆಲ್ಲ ಕೂಡ ನೀವೆಲ್ಲ ಕೂಡ ಕೈ ಹಾಕ್ಬೇಕು, ಅದನ್ನ ಮಾಡಬೇಕು ಕೂಡ. ಯಾಕಂದ್ರೆ ಇವತ್ತು ನಿಮಗೆ ನಿಮ್ಮ ಹುದ್ದೆ, ನಾನು ಹೇಳಿದೆ ಮೊದಲನೇ, ತಂದೆ ತಾಯಿಗೆ ಬಿಟ್ರೆ ಅತ್ಯಂತ ಹೆಚ್ಚು ಗೌರವ ಕೊಡ್ತಕ್ಕಂಥ ಯಾವ್ದಾರ ಗುರುಗಳಿಗೆ. ಇವತ್ತು ನಮ್ಮ DC ಅವರಿದ್ದಾರೆ, IAS ಮಾಡಿ DC ಆಗಿ ಬಂದಿದ್ದಾರೆ, IPS officer ಇದ್ದಾರೆ. ಅವರನ್ನ IAS IPS ಬಹುಶಃ ಈ ದೇಶದ ಅತ್ಯಂತ IAS IPS IFS RS ಇದಾವಲ್ಲ, UPSC ಏನ್ ನೀವು ಪಾಸ್ ಮಾಡಿದಂಥವ್ರು, ಅದಕ್ಕಿಂತ ದೊಡ್ಡ ಹುದ್ದೆಗಳು ಯಾವುದೂ ಇಲ್ಲ. ಅಥವಾ ಹೈಕೋರ್ಟ್ ಜಡ್ಜ್ ಇರ್ಬೋದು, ಸುಪ್ರೀಂ ಕೋರ್ಟ್ ಜಡ್ಜಸ್ ಇರ್ಬೋದು, ಅದಕ್ಕಿಂತ ದೊಡ್ಡ ಹುದ್ದೆಗಳು ಯಾವುದೂ ಇಲ್ಲ. ಅವ್ರನ್ನ ಯಾರಾದ್ರೂ ಗುರು ಅಂತ ಕರೀತಾರೆ ಸರ್? ನಿಮ್ಮನ್ನ ಯಾರಾದ್ರೂ ಗುರು ಅಂತ ಕರೀಲಿಕ್ಕೆ ಸಾಧ್ಯ ಆಗ್ತದೆ ಸರ್? ಆಫೀಸರ್ ನೀವು. ಆದ್ರೆ ಇವರು ಗುರುಗಳು ಅಂತ ಕರೀತಾರೆ. ನಿಮ್ಮನ್ನ ಮಾತ್ರ ಗುರು ಅಂತ ಕರೆಯುವಂಥದ್ದು, ಬೇರೆ ಯಾರನ್ನು ಗುರು ಅಂತ ಕರೆಯೋದಿಲ್ಲ. ಹೀಗಾಗಿ ನಿಮಗೆ ಬಹಳ ದೊಡ್ಡ ಜವಾಬ್ದಾರಿ ಇದೆ. ಸಮಾಜವನ್ನ ಕಟ್ತಕ್ಕಂಥ ಶಿಲ್ಪಿಗಳನ್ನ, ಸಮಾಜವನ್ನು ಕಟ್ತಕ್ಕಂಥ ಜನರನ್ನ ತಯಾರು ಮಾಡೋದು ಯಾರು ಅಂದ್ರೆ ನೀವುಗಳು. ಹೀಗಾಗಿ ನೀವು ಆ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು.